ಆಗಸ್ಟ್ 5ನೇ ತಾರೀಕು ಸಾರಿಗೆ ನೌಕರರ ಮುಷ್ಕರ. ಸಾರಿಗೆ ನೌಕರರ ಮನವೊಲಿಸಲಿಕ್ಕೆ ಸರ್ಕಾರ ಮತ್ತೊಂದು ಕಡೆ ಸರ್ಕಸ್ಸನ್ನು ಮಾಡ್ತಾ ಇದೆ. ಆಗಸ್ಟ್ 5ನೇ ತಾರೀಕು ಸಾರಿಗೆ ನೌಕರರು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಅದೇ ಬೆನ್ನಲ್ಲೇ ಅವರ ಮನವೊಲಿಸಲಿಕ್ಕೆ ಸರ್ಕಾರ ಒಂದು ಕಡೆ ಈಗ ಸಾಕಷ್ಟು ಕಸರತ್ತನ್ನು ಮಾಡ್ತಾ ಇದೆ. ಇವತ್ತು ಖಾಸಗಿ ಬಸ್ ಮಾಲೀಕರ ಅಸೋಸಿಯೇಷನ್ ಜೊತೆ ಸಭೆ ಕೂಡ ಇದೆ. ಸಾರಿಗೆ ಆಯುಕ್ತ yogeesh ನೇತೃತ್ವದಲ್ಲಿ ಇವತ್ತು ಸಭೆ ಇದೆ. ಮುಷ್ಕರ ಆರಂಭಿಸಿದ್ರೆ ಪರ್ಯಾಯ ವ್ಯವಸ್ಥೆಗೆ ಸಿದ್ಧತೆ. ಬೆಂಗಳೂರಿನ Shantinagar ದ ಆಯುಕ್ತರ ಕಚೇರಿಯಲ್ಲಿ ಇವತ್ತು ಸಭೆ ಇದೆ, ಸಂಧಾನ ಸಭೆ. ಮುಷ್ಕರ ಆರಂಭಿಸಿದ್ರೆ ಪರ್ಯಾಯ ವ್ಯವಸ್ಥೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ದಿವಸ ನೀವು ಪರ್ಯಾಯ ವ್ಯವಸ್ಥೆ ಮಾಡ್ತೀರಾ? ಯಾಕಂದರೆ ಎಷ್ಟು ದಿವಸ ಸಾರಿಗೆ ಬಸ್ಸನ್ನು ನಿಲ್ಲಿಸಿ ನೀವು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀರಾ? ಒಂದಲ್ಲ ಒಂದು ದಿವಸ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಸರ್ಕಾರವೇ ಹಾಡಬೇಕು, ಸಾರಿಗೆ ಇಲಾಖೆಯೇ ಹಾಡಲೇಬೇಕಾಗ್ತದೆ. ಯಾಕಂದರೆ ಸಾರಿಗೆ ನೌಕರರು ಇದೇನು ಮೊದಲೇನಲ್ಲ, ಅನೇಕ ವರ್ಷದಿಂದ ಒಂದಿಷ್ಟು ಡಿಮ್ಯಾಂಡ್ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಅದನ್ನು ಈಡೇರಿಸಿಲ್ಲ. ಈಡೇರಿಸ್ತೀವಿ ಅಂತ ಮತ್ತೆ ಯಾಕೆ ನೀವು ಭರವಸೆ ಕೊಡೋದು? ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟ ಮೇಲೆ ಅದನ್ನು ಈಡೇರಿಸಬೇಕು. ಇಲ್ಲಾಂದರೆ ಇಷ್ಟು ನಿಮ್ಮದು ಎಲ್ಲ ಬೇಡಿಕೆ ಆಗಲ್ಲ. ಒಂದು 10 ಬೇಡಿಕೆ ಕೊಟ್ಟಿರ್ತಾರೆ, 10 ಬೇಡಿಕೆ ಆಗಲ್ಲ, ಒಂದು 8 ಬೇಡಿಕೆ ಈಡೇರಿಸ್ತೀವಿ, ಒಂದು 5 ಬೇಡಿಕೆ ಈಡೇರಿಸ್ತೀವಿ, ಇಲ್ಲಾಂದರೆ ಆಗದೇ ಇಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಇದನ್ನು ಏನಾದ್ರು ಒಂದು ಹೇಳಬೇಕಲ್ಲ. ಕರೆಯೋದು, ಸಭೆ ಮಾಡೋದು, ಸಭೆ ಮಾಡಿದ ಮೇಲೆ ಆಮೇಲೆ ಅವ್ರನ್ನ ಒಂದು ಸ್ವಲ್ಪ ದಿವಸ ತೃಪ್ತಿಪಡಿಸೋದು, ಅದಾದಮೇಲೆ ಮತ್ತೆ ಅದೇ ರಾಗ ಅದೇ ಹಾಡು. ನೋಡಿ, ಈಗ ಖಾಸಗಿ ಬಸ್ ಮೊರೆ ಹೋದಂತೆ ಕಾಣಿಸ್ತಾ ಇದೆ ಸರ್ಕಾರದವರು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಈಗ ಖಾಸಗಿ ಬಸ್ಸು ಎಷ್ಟು ದಿವಸ ನೀವು ಓಡಿಸ್ತೀರಾ? ಖಾಸಗಿ ಬಸ್ಸಿಗೆ ನೀವು ಜಾಸ್ತಿ ನೀವು ಫೋಕಸ್ ಮಾಡಿದರೆ, ಪರ್ಯಾಯ ವ್ಯವಸ್ಥೆಯಾಗಿ ಖಾಸಗಿ ಬಸ್ಸಿಗೆ ನೀವು ಫೋಕಸ್ ಮಾಡಿದರೆ ಇಲ್ಲಿ ಸಾರಿಗೆ ಇಲಾಖೆ ಏನಾಗಬೇಕು, ಅವರ ನೌಕರರ ಪಾಡೇನಾಗಬೇಕು, ಎಷ್ಟು ದಿವಸ ಅಂತ ಅವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರ್ತಾರೆ. ಏನಾದರೂ ಒಂದಿಷ್ಟು ಮಾತುಕತೆಗೆ ಬರಬೇಕು, ಚರ್ಚೆಗೆ ಬರಬೇಕು, ಅವರ ಡಿಮ್ಯಾಂಡ್ ಏನಿದೆ ಕೇಳಬೇಕು. ಸರ್ಕಾರ ನಿಮ್ಮ ನೋಡಿ ಇಷ್ಟು ನಿಮ್ಮ ಡಿಮ್ಯಾಂಡನ್ನು ಈಡೇರಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ನಮ್ಮ ಹತ್ರ ಎಲ್ಲ ಬೇಡಿಕೆಗಳು ನಮ್ಮ ಹತ್ರ ಆಗಲ್ಲ. ಯಾಕಂದರೆ ಸಾರಿಗೆ ನೌಕರರ ಡಿಮ್ಯಾಂಡ್ ಏನು ದೊಡ್ಡ ಮಟ್ಟದಲ್ಲೇನಿಲ್ಲ. ನಮ್ಮ ಸಂಬಳವನ್ನು ಜಾಸ್ತಿ ಮಾಡಿ, ನಿವೃತ್ತಿ ಭತ್ಯೆಯನ್ನು ನಮಗೆ ಜಾಸ್ತಿ ಮಾಡಿ, ಈ ಥರ ಒಂದಿಷ್ಟು ಡಿಮ್ಯಾಂಡ್ಗಳು ಇಟ್ಕೊಂಡೇ ಅವರು ಮುಷ್ಕರ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಈ ಹಿಂದೆ ಅನೇಕ ಸಂಧಾನ ಸಭೆಗಳಾಗಿದ್ದಾವೆ, ಯಾವುದು ಪ್ರಯೋಜನಕ್ಕೆ ಬಂದಂತೆ ಕಾಣಿಸ್ತಾ ಇಲ್ಲ.